ಬೆಂಗಳೂರು ಉತ್ತರದಲ್ಲಿ ಇವತ್ತು ಬಿ ಜೆ ಪಿ ಚೆನ್ನಾಗಿ ಓಡ್ತಾ ಇದೆ ಅಂತ ನಾನಾದರೂ ಭಾವಿಸಿದ್ದೀನಿ. ಕಾರಣ, ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರು ನಮ್ಮ ನಾಯಕರು, ಮಾಜಿ ಮುಖ್ಯಮಂತ್ರಿಗಳಾದ ನಮ್ಮ ಸಿ ಎಂ ಕುಮಾರಸ್ವಾಮಿಯವರು ಮತ್ತು ಈಗಿನ ಪ್ರಧಾನಿಗಳಂಥ ಮೋದಿಯವರ ವರ್ಚಸ್ಸು, ಈ ದೇಶದ ಭದ್ರತೆಗೋಸ್ಕರ ಎಲ್ಲರೂ ಕೂಡ ಮೋದಿಗೆ ಓಟ್ ಹಾಕಬೇಕು. ಇವತ್ತು ಬಿ ಜೆ ಪಿ ಸರ್ಕಾರ ಸೆಂಟ್ರಲ್ ಮತ್ತೆ ಅಧಿಕಾರಕ್ಕೆ ಬರಬೇಕು, ಆಗ ಮಾತ್ರ ಈ ದೇಶಕ್ಕೆ ಭದ್ರತೆ ಅಂತ ಇವತ್ತು ಇದು ಮಾಡ್ತೀವಿ. ನಾವು ಕೂಡ ಇವತ್ತು ನಮ್ಮ ಹೈಕಮಾಂಡ್ ಎಲ್ಲ ಒಂದಾಗ್ಬಿಟ್ಟವ್ರೆ. ಅದಕ್ಕೋಸ್ಕರ ನಮ್ದೇನಾಗಿದೆ ಅಂತ ದಾಸರಳ್ಳಿ ಕ್ಷೇತ್ರದ ಮಟ್ಟಕ್ಕೆ ಹೇಳ್ಬೇಕಂದ್ರೆ ಬಿ ಜೆ ಪಿ ಎಂಬತ್ತ್ಮೂರು ಸಾವಿರ ತೊಂಬತ್ತ್ಮೂರು ಸಾವಿರ ಓಟು, ಕಾಂಗ್ರೆಸ್ಸು ತ ನಮ್ಮ ಜೆ ಡಿ ಎಸ್ಸು ಎಂಬತ್ತ್ಮೂರು ಸಾವಿರ ಓಟು, ಎರಡೂ ಸೇರಿದ್ರೆ ಸುಮಾರು ಒಂದು ಲಕ್ಷದ ಅರವತ್ತೆಪ್ಪತ್ತು ಸಾವಿರ ಓಟು. ನಾವು ಎರಡು ಲಕ್ಷ ಓಟು ದಾಸರಳ್ಳಿ ಕ್ಷೇತ್ರದಲ್ಲಿ ಬಿ ಜೆ ಪಿ ಕೊಡಲೇಬೇಕು, ಶೋಭಾ ಮೇಡಮ್ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟು ನಾವೆಲ್ಲ ಕೂಡ ನಮ್ಮ ಅರಸಪ್ಪಣ್ಣ ಇರ್ಬೋದು, ನಮ್ಮ ಇವರು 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 ಎಲ್ಲ ಕೂಡ ನಾವು ಕೆಲಸ ಮಾಡ್ತಾಯಿದ್ದೀವಿ.
ನೀವು.
ನಾವು ದಾಸರಳ್ಳಿ ವಾರ್ಡಲ್ಲಿ ನಮಗೆ ಈ ಸೀಪುರ ನೆಲಗದರಳ್ಳಿ ಕೈಗಾರಿಕೆ ಪ್ರದೇಶ ಹನ್ನೆರಡು ಬೂತ್ ಇದೆ. ಹನ್ನೆರಡು ಬೂತ್ ನಾವು ಜವಾಬ್ದಾರಿ ತಗೊಂಡಿದ್ವಿ. ಜೊತೆಗೆ ಇದು ನಮ್ಮ ಗ್ರಾಮ ಈ ಕಡೆನೂ ಕೂಡ ಒಂದು ಹತ್ತು ಹದಿನೈದು ಬೂತ್, ಒಟ್ಟು ಇಪ್ಪತ್ತು ಬೂತ್ ಇದೆ ಸೀಪುರ ನೆಲಗದರಳ್ಳಿ. ಎಲ್ಲ ನಾವು ಕೆಲಸ ಮಾಡ್ತಾಯಿದ್ದೀವಿ.